ಇತ್ತೀಚಿನ ಭಾರೀ ಮಳೆಯಿಂದ ಕಲ್ಯಾಣ ಕರ್ನಾಟಕದ ಹಲವಾರು ಜಿಲ್ಲೆಗಳ ರೈತರ ಬೆಳೆಗಳು ಸಂಪೂರ್ಣವಾಗಿ ನಾಶವಾಗಿದ್ದು, ರೈತರ ಬದುಕು ಬಿಕ್ಕಟ್ಟಿನಲ್ಲಿದೆ. ಇಂತಹ ಸಂದರ್ಭದಲ್ಲಿ ರೈತನ ಪರವಾಗಿ ಧ್ವನಿ ಎತ್ತಿರುವ ಕರ್ನಾಟಕ ನವನಿರ್ಮಾಣ ಸೇನೆ ರಾಜ್ಯ ಯುವ ಶಕ್ತಿಗಳ ಒಕ್ಕೂಟ ಕಲಬುರಗಿ ಜಿಲ್ಲಾ ಘಟಕವು ಸರ್ಕಾರದ ವಿರುದ್ಧ ತೀವ್ರ ಅಸಮಾಧಾನ ವ್ಯಕ್ತಪಡಿಸಿದೆ. ಇಂದು ರೈತರ ಪ್ರತಿಭಟನಾ ಸ್ಥಳಕ್ಕೆ ಭೇಟಿ ನೀಡಿದ ಕರ್ನಾಟಕ ನವನಿರ್ಮಾಣ ಸೇನೆ ಜಿಲ್ಲಾಧ್ಯಕ್ಷ ರವಿ ಎನ್ ದೇಗಾಂವ್ ಮಾತನಾಡಿ, ಕಲ್ಯಾಣ ಕರ್ನಾಟಕದ ರೈತರು ಪ್ರತಿ ವರ್ಷ ಪ್ರಕೃತಿ ವಿಕೋಪಕ್ಕೆ ಬಲಿಯಾಗುತ್ತಾರೆ. ಆದರೆ ಯಾವ ಸರ್ಕಾರ ಅಧಿಕಾರಕ್ಕೆ ಬಂದರೂ ಈ ಭಾಗದ ರೈತರ ಸಂಕಷ್ಟ ಕಡೆಗಣಿಯಾಗುತ್ತಿದೆ. ಮೈಸೂರು ಕರ್ನಾಟಕ ಭಾಗದ ಬೆಳೆ ಹಾನಿಯಾದರೆ ತಕ್ಷಣ ಸಂಪುಟ ಸಭೆ ಕರೆಯುವ ಸರ್ಕಾರ ಕಲ್ಯಾಣ ಕರ್ನಾಟಕದ ರೈತರ ನೋವಿನತ್ತ ತಲೆ ತಿರುಗಿಸುವುದಿಲ್ಲ. ಇದು ನಾಚಿಕೆಗೇಡು ಎಂದು ಆಕ್ರೋಶ ವ್ಯಕ್ತಪಡಿಸಿದರು. ಪ್ರವಾಹ ವೀಕ್ಷಣೆ ಎಂಬ ಹೆಸರಿನಲ್ಲಿ ನಾಯಕರು ಫೋಟೋ ಶೂಟ್ ಮಾಡಿ ತೆರಳುವ ಪರಿಸ್ಥಿತಿ ನಿರ್ಮಾಣವಾಗಿದ್ದು, ಆಡಳಿತ ಪಕ್ಷವಾಗಲಿ ವಿರೋಧ ಪಕ್ಷವಾಗಲಿ ಯಾರಿಗೂ ರೈತರ ಕಷ್ಟದ ನಿಜವಾದ ಅರಿವು ಇಲ್ಲ. 1 ಎಕರೆ ಎಷ್ಟು ಗುಂಟೆ ಎನ್ನುವುದೇ ಗೊತ್ತಿಲ್ಲದ ನಾಯಕರು ರೈತರ ನೋವನ್ನ ಅರ್ಥ ಮಾಡಿಕೊಳ್ಳಲಾರರು ಎಂದು ಸೇನೆ ತೀವ್ರವಾಗಿ ಆಕ್ರೋಶವನ್ನು ವ್ಯಕ್ತಪಡಿಸಿದೆ. ಇನ್ನು ಸರ್ಕಾರ ತಕ್ಷಣ ಕಲಬುರಗಿಯಲ್ಲಿ ವಿಶೇಷ ಸಂಪುಟ ಸಭೆ ಕರೆದು ಕಲ್ಯಾಣ ಕರ್ನಾಟಕದ ರೈತರಿಗೆ ಪರಿಹಾರ ಪ್ಯಾಕೇಜ್ ಘೋಷಿಸಬೇಕು. ಇಲ್ಲದಿದ್ದರೆ ನವನಿರ್ಮಾಣ ಸೇನೆ ಮುಂದಿನ ದಿನಗಳಲ್ಲಿ ಬಾರ್ಕೋಲ್ ಚಳುವಳಿ ಪ್ರಾರಂಭಿಸಲು ಬದ್ಧವಾಗಿದೆ ಎಂದು ಎಚ್ಚರಿಕೆ ನೀಡಿದರು.
Kalyan karnataka ಹೋರಾಟ ಸಮಿತಿ ಕಲಬುರ್ಗಿ ಏನು ರೈತರ ಬೇಡಿಕೆಗಳನ್ನ ಈಡೇರಿಸ್ರಿ ಅಂತೂ ಇವತ್ತು ಸುಮಾರು ದಿನಗಳಿಂದ ಇವತ್ತು 9ನೇ ದಿನ ಹೋರಾಟಕ್ಕ ಏನು ಕೂತಿದ್ದಾರೆ. ಅದಕ್ಕಾಗಿ ಇವತ್ತು ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರ ನೇತೃತ್ವದಲ್ಲಿ ಸಂಪೂರ್ಣವಾಗಿ ಅವರಿಗೆ ಬೆಂಬಲ ಕೊಡ್ತಾ ಇದ್ದೇವೆ. ಏನಿವತ್ತು ಸರ್ಕಾರಕ್ಕೆ ಏನ್ ಬೇಡಿಕೆ ಇಟ್ಟಿದ್ದಾರೆ, ಎಕರೆಗೆ 25,000 ಮತ್ತು ರೈತರ ಕಣ್ಣೀರು ಒರೆಸಕ್ಕಂತ ಕೆಲಸ ಆಗ್ಬೇಕಂತಂದು ಸರ್ಕಾರಕ್ಕೆ ಇವತ್ತು ಬೇಡಿಕೆ ಇಟ್ಟಿದ್ದಾರೆ. ಹಂಗಾಗಿ ಯಾವುದೂ ಕೂಡ ಗಾಳಿ ತೂರಂತ ಇವತ್ತು ಮಾತಾಗಿ ಇರುತ್ತದ. ಹಂಗಾಗಿ ಸುಮ್ಮನೆ ಇವತ್ತು ಕಾಟಾಚಾರಕ್ಕೆ ಇವತ್ತು ಫೋಟೋ ತಕೊಂಡು ಹೋಗೋದು, ಸಮೀಕ್ಷೆ ಮಾಡಿದೇವಿ, ರೈತರಿಗೆ ಅಷ್ಟು ಪರಿಹಾರ ಕೊಡ್ತೇವಿ, ಇಷ್ಟು ಪರಿಹಾರ ಕೊಡ್ತೇವಿ ಅನ್ನೋದು ಗಾಳಿ ತೂರ ಮಾತಾಗಿದೆ. ಹಂಗಾಗಿ ಇವತ್ತು ಮನೆ ಹಾಳ ರಾಜಕಾರಣಿಗಳನ್ನ ಇವತ್ತು ಕಲ್ಯಾಣ ಕರ್ನಾಟಕ ಭಾಗದ ಜನರಿಗೆ ಏನು ಮಲ್ತೈ ದೊಣೆ ಮಾಡ್ತಾ ಇದ್ದಾರೆ, ಅದನ್ನ ನಾವು ಖಂಡಿಸಿ ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಏನು ಇದೇ ಬರುವ 13ನೇ ತಾರೀಕಿಗೆ ಏನು ಬಂದ್ ಕರೆ ಕೊಟ್ಟಿದ್ದಾರೆ. ಆ ನಿಟ್ಟಿನಲ್ಲಿ ಸಂಪೂರ್ಣವಾಗಿ ನಾವು
ಈಗಾಗಲೇ ಬಿಜೆಪಿಯ ಮುಖಂಡರಾದಂತ ದಿವ್ಯಾ ಹಗರಿ ಅಕ್ಕ ಅವರು ಬರ್ತಾ ಇದ್ದಾರೆ.
13ನೇ ತಾರೀಕಿಗೆ ಏನು ಸಂಪೂರ್ಣವಾಗಿ ಬಂದ್ ಬೆಂಬಲ ಕೊಟ್ಟು ಬಂದ್ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರು ಅದಕ್ಕೆ ಸಂಪೂರ್ಣವಾಗಿ ನಿಲ್ಲುವಂತ ಕೆಲಸ ಮಾಡ್ತೀವಿ. ಒಂದ್ ವೇಳೆ ಏನಾದ್ರೂ ಇದು ಪರಿಹಾರ ಘೋಷಣೆ ಮಾಡ್ಲಿಲ್ಲ ಅಂತಂದ್ರೆ ಮುಂದಿನ ದಿನದಲ್ಲಿ ಕರ್ನಾಟಕ ನವನಿರ್ಮಾಣ ಸೇನೆ ಕಾರ್ಯಕರ್ತರ ನೇತೃತ್ವದಲ್ಲಿ ಇವತ್ತು ಬರ್ಕೋಲ್ ಚಳವಳಿ ಮಾಡ್ಬೇಕಾಗ್ತದಂತ ಈ ಮಾಧ್ಯಮ ಮುಖಾಂತರ ನಾನು ಎಚ್ಚರಿಕೆ ನೀಡ್ತಾ ಇದ್ದೀನಿ.